ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮನೆಗೆ ಅವರಿಬ್ಬರನ್ನು ಕೂಡ ಕರ್ಕೊಂಬರ್ಬೇಕು ಅಂತ ಹೇಳಿ ಸೂರ್ಯ ಮತ್ತು ಮೀನಾ ಇಬ್ಬರು ಅನ್ಕೋತಾರೆ. ಹಾಗೆ ರೋಹಿಣಿ ಮಗ ಮತ್ತು ಅಮ್ಮ ಇಬ್ಬರು ಕೂಡ ಮನೆಗೆ ಬರ್ತಾ ಇರ್ತಾರೆ. ಬೇಡಮ್ಮ, ನಮ್ಮಿಂದ ಯಾಕೆ ನಿಮಗೆ ತೊಂದರೆ, ನೋಡಿ ಇನ್ನೊಂದು ಎರಡು ದಿನ ನೀವು ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೋಬೇಕಾಗುತ್ತೆ, ಅಲ್ಲಿಂದ ಅಲ್ಲಿವರೆಗೂ ಎಲ್ಲಿರ್ತೀರಾ, ಅದಕ್ಕೆ ಇಲ್ಲಿಗೆ ಕರ್ಕೊಂಡು ಬಂದಿದ್ದೀವಿ ಬನ್ನಿ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಇವರೆಲ್ಲರೂ ಕೂಡ ಶಾಕಲ್ಲಿ ನಿಂತಿರ್ತಾರೆ. ರೋಹಿಣಿಗೆ ಗೊತ್ತಿರುತ್ತೆ ಇಲ್ಲಿಗೆ ಕರ್ಕೊಂಡು ಬಂತಾರೆ ಅಂತ ಹೇಳಿ ಎಕ್ಸ್ಪೆಕ್ಟೇಷನ್ನಿಂದನೇ ನಿಂತಿರ್ತಾಳೆ. ನಿಂತ್ಕೊಳ್ಳಿ, ಇವ್ರನ್ನೆಲ್ಲ ಯಾಕೆ ಇಲ್ಲಿ ಕರ್ಕೊಂಡು ಬಂದಿದ್ದೀರಾ ಅಂತ ಹೇಳಿ ಶಾಂತಿ ಕೇಳ್ತಾಳೆ. ಅತ್ತೆ ಪಾಪ ಅತ್ತೆ, ಮಗುಗೆ ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ ಹಾಸ್ಪಿಟಲಿಗೆ ತೋರಿಸೋದೆಲ್ಲ ಇರುತ್ತೆ, ಒಂದು ಎರಡು ದಿನ ಇವ್ರು ಇಲ್ಲೇ ಇರಲಿ ಅಂತ ಹೇಳಿ ಕರ್ಕೊಂಡು ಬಂದೆ ಅಂತ ಹೇಳಿ ಹೇಳ್ತಾರೆ. ಆಗ ಏನೋ ಇಲ್ಲಿ ಇರಲಿ ಅಂತ ಹೇಳಿ ಕರ್ಕೊಂಡು ಬಂದೆ, ನಿಮಗೆ ಇರೋದಕ್ಕೆ ಜಾಗ ಇಲ್ದೇ ಹೊರ್ಗಡೆ ಮಲ್ಕೋತಾ ಇದ್ದೀರಾ, ಈಗ ಇವರೆಲ್ಲ ಇರ್ತಾರೆ ಅಂತ ಕರ್ಕೊಂಡು ಬಂದಿದ್ಯಾ ಅಂತ ಹೇಳಿದಾಗ ಅತ್ತೆ ಅದು ಅಂತ ಹೇಳೋಕೆ ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ರೋಹಿಣಿ ನಮ್ಮ ರೂಮಲ್ಲೇ ಇರಲಿ ಬಿಡಿ ಅತ್ತೆ ಅಂತ ಹೇಳಿ ಹೇಳ್ತಾಳೆ. ಶಾಂತಿಗೆ ಶಾಕ್ ಆಗೋಗುತ್ತೆ. ಅಲ್ಲಮ್ಮ ರೋಹಿಣಿ, ನಿಮ್ಮ ರೂಮಲ್ಲಿ ಇತ್ತು ಅಂತಂದರೆ ನೀವು ಪರವಾಗಿಲ್ಲ ಅತ್ತೆ, ನಾನೇ ಅಡ್ಜಸ್ಟ್ ಮಾಡ್ಕೋತೀನಿ, ಮಗು ಅಲ್ವಾ ಅಂತ ಹೇಳಿ ಹೇಳ್ತಾರೆ. ಆಗ ಸೂರ್ಯ ಮತ್ತು ಮೀನಾಗಿಬ್ರಿಗೂ ಕೂಡ ತುಂಬಾ ಶಾಕ್ ಆಗಿಬಿಡುತ್ತೆ. ರೋಹಿಣಿ ಅವರ ಅಮ್ಮನ ನೋಡಿ ತುಂಬಾ ಬೇಜಾರು ಮಾಡ್ಕೊಂಡು ನಿಂತಿರ್ತಾಳೆ. ಅವರಮ್ಮ ಕಣ್ಣೀರಾಗ್ತಾ ಇರ್ತಾರೆ. ಅಮ್ಮ ನೀವು ಬನ್ನಿ ಅಂತ ಹೇಳಿ ಹೇಳ್ತಾರೆ. ರೋಹಿಣಿ ಅವರ ಅಮ್ಮನ ಹತ್ರ, ಅಮ್ಮ ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಳ್ಳಮ್ಮ, ನಮ್ಮ ಅತ್ತೆ ಒಂಥರ ಮಾತಾಡ್ತಾರೆ ಅಂತ ಹೇಳಿದಾಗ, ಇರಲಿ ಬಿಡಿ ಅಮ್ಮ ಪರವಾಗಿಲ್ಲ, ಸೂರ್ಯ ಮೀನಾ ಎಷ್ಟು ಬೇಡ ಅಂದರೂ ಕೂಡ ಇಲ್ಲಿ ಕರ್ಕೊಂಡು ಬಂದರು ಅಂತ ಹೇಳಿದಾಗ ಪರವಾಗಿಲ್ಲ ಇಲ್ಲೇ ಇರಮ್ಮ ಅಂತ ಹೇಳಿ ಹೇಳ್ತಾಳೆ. ಮಗುನ ಮಲಗಿಸ್ಬಿಟ್ಟು ಹಾಗೆ ಎಲ್ಲರೂ ಹೊರಗಡೆ ಬಂದಿರ್ತಾರೆ. ಆಗ ಶಾಂತಿ ರೋಹಿಣಿನ ಕರೆದು, ನೋಡು ರೋಹಿಣಿ, ಇದನ್ನೆಲ್ಲ ಹೀಗೆ ಇರೋದಕ್ಕೆ ಬಿಡಬೇಡ, ಆಮೇಲೆ ಅವರೆಲ್ಲ ಇಲ್ಲೇ ತಿಕಾಣಿ ಉಟ್ಬಿಡ್ತಾರೆ, ಚಾಂಡ ಉರ್ತು ಅಂತಂದರೆ ನಿನಗೆ ಪ್ರಾಬ್ಲಮ್ ಆಗೋದು, ನಾಳೆನೇ ಇವರಿಬ್ಬರನ್ನು ಮನೆಯಿಂದ ಓಡಿಸೋ ಜವಾಬ್ದಾರಿ ನಿಂದು ಆಯಿತಾ ಅಂತ ಹೇಳಿ ಹೋಗ್ತಾರೆ. ರೋಹಿಣಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ರೂಮ್ ಒಳಗಡೆ ಬರ್ತಾರೆ. ಅವ್ರ ಮಗ ಕ್ರಿಶ್ ಮಲಗಿರೋದನ್ನು ನೋಡಿ ತುಂಬಾ ಬೇಜಾರು ಮಾಡ್ಕೋತಾ ಇರ್ತಾಳೆ. ಮಲ್ಕೊಂಡಿರೋ ಮಗುನ ಎತ್ಕೊಂಡು ಕ್ರಿಶ್ ಅಂತ ಹೇಳಿ ಅಳ್ತಾ ಇರ್ತಾಳೆ. ಇದಿಷ್ಟು ಶುಕ್ರವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.